ನಮಸ್ಕಾರ. ಪುಣ್ಯಕೋಟಿಯ ಹಾಡು ನಮ್ಮಲ್ಲಿ ಬಹಳ ಪ್ರಸಿದ್ಧ. ಪುಣ್ಯಕೋಟಿ ಅಂದರೆ ಸತ್ಯ, ಸತ್ಯ ಅಂದರೆ ಪುಣ್ಯಕೋಟಿ. ಪ್ರಾಮಾಣಿಕತೆ, ಸತ್ಯಕ್ಕೆ ಒಂದು ಸುಂದರವಾದ ಹಾಡು ಅದು, ಕಥೆಯನ್ನು ಕೂಡ ಆಗಿದೆ. ಸತ್ಯಕ್ಕೆ ತುಂಬಾ ಮಹತ್ವ ಇದೆ. ಆದ್ರ ಸತ್ಯದ ಮಾರ್ಗದಲ್ಲಿ ನಡೆಯುವುದೇನಿದೆಯಲ್ಲ, ಅದು ತುಂಬಾನೇ ಕಷ್ಟ ಇದೆ. ರಾಜನಂತ ಚಕ್ರವರ್ತಿ ಆಗಿರ್ತಕ್ಕಂಥ ಹರಿಶ್ಚಂದ್ರನೂ ಕೂಡ ಸತ್ಯಕ್ಕಾಗಿ ಆತ ಅನೇಕ ಕಷ್ಟಗಳನ್ನ ಅನುಭವಿಸ್ಬೇಕಾಯ್ತು. ಇವತ್ತಿಗೂ ಕೂಡ ಆತನ ಹೆಸರಿನೊಂದಿಗೆ ಸತ್ಯವನ್ನ ಸೇರಿಸಲಾಗ್ತದೆ. ಯಾರೋ ಸುಮ್ಮನೆ ಹರಿಶ್ಚಂದ್ರ ಅಂತ ಅನ್ನೋದಿಲ್ಲ, ಸತ್ಯ ಹರಿಶ್ಚಂದ್ರನೇ ಅಂದಾರೆ. ಸತ್ಯಕ್ಕೆ ಇಷ್ಟು ಮಹತ್ವ ಯಾಕೆ ಅನ್ನೋದು ಕೂಡ ನಮ್ದು ಒಂದು ವಿಚಾರ ಬರ್ತದೆ, ಹೌದಲ್ಲ? ನಾವು ಸತ್ಯವನ್ನ ಯಾಕೆ ಅನುಸರಿಸ್ಬೇಕು, ಸತ್ಯವನ್ನ ಯಾಕೆ ನಮ್ದಾಯಿಸ್ಕೊಳ್ಬೇಕು, ಅದರಿಂದ ಏನು ಉಪಯೋಗ, ಕಷ್ಟನೇ ಇದ್ರೆ ಯಾಕೆ ಬೇಕು, ಬಿಟ್ಬಿಡೋಣ, ಸುಳ್ಳೇ ನಮ್ಮ ಜೊತೆಗಿರ್ಲಿ ಅನ್ನುವ ಭಾವ ಒಂದೊಂದ್ ಸಾರಿ ಅವ್ರ ಇವ್ರ ಮನ್ಸ್ ಮ್ಯಾಗರೆ ಬಂದು ಹೋಗಿರ್ತದ. ಎಲ್ಲರ ಮನ್ಸ್ ಮ್ಯಾಗ ಒಂದಿಷ್ಟು ಸುಳ್ಳಿನ ಕಡೆಗೆ ಒಲವು ಇದ್ದೇ ಇರ್ತದ. ಸುಳ್ಳು ಬಿಟ್ಟು ಬದುಕುವವರು ತುಂಬಾ ಕಡೆ, ಎಲ್ಲಾ ಕಡೆಗೂ ಕಸ ಸಿಗ್ತದ. ಆದರೆ ಎಲ್ಲಾ ಕಡೆಗೆ ಅಮೂಲ್ಯವಾದ ಹರಳುಗಳು, ವಜ್ರ ವೈಡೂರ್ಯಗಳು ಸಿಗುವುದು ಕಷ್ಟ. ಹಂಗ ಸತ್ಯದ ಮಾರ್ಗದಲ್ಲಿ ನಡೆಯುವವರು ತುಂಬಾ ವಿರಳ, ಅವ್ರು ಸಿಗೋದ್ನು ಕಷ್ಟ. ನಾವು ಸತ್ಯದ ಮಾರ್ಗದಲ್ಲಿ ನಡಿಬೇಕು ಅಂತ ಕೆಲವೊಂದ್ಸಾರಿ ಅನ್ನಿಸ್ತು. ನಾವು ಸತ್ಯಸಂಧರಾಗಿರಬೇಕು ಅಂತ ಅನ್ನಿಸ್ತು. ಆದ್ರೆ ನಮಗೆ ಯಾವಾಗಲೂ ಏನ್ ಅನ್ನಿಸ್ತದ ಅಂದ್ರೆ, ಬೇರೆಯವರು ಸತ್ಯವಂತರಾಗಿರ್ಬೇಕು, ನಾವ್ ಯಾಕಿರ್ಲಿಕ್ಕಂತ ಅನ್ನಿಸ್ತದ. ಈ ಸತ್ಯದಿಂದ ಏನು ಉಪಯೋಗ, ನಾವ್ಯಾಕೆ ಸತ್ಯವನ್ನ ಅನುಸರಿಸಬೇಕು, ಪ್ರಾಮಾಣಿಕರಾಗಿರ್ಬೇಕು, ಅದರಿಂದ ಏನು ಉಪಯೋಗ, ಸುಳ್ಳಿನಿಂದ ಸಾಕಷ್ಟು ಲಾಭಗಳದಾವ ಅಂತ ಅನ್ನಿಸ್ತು. ಅದರಿಂದ ಲಾಭ ಅದಾವ, ಇದರಿಂದ ಹಾನಿ ಅದ ಅಂತ ಸಾಕಷ್ಟು ಬಾರಿ ನಮ್ಗೆ ಕಣ್ಣಿಗೆ ಕಾಣ್ತದ್ನು, ಅನುಭವಕ್ಕೆ ಬರ್ತದ. ಆದ್ರೆ ಒಂದನ್ನ ನಾವು ನೆನಪಿನಲ್ಲಿಟ್ಕೊಳ್ಬೇಕು, ಅವು ಅಂದಿನಿಂದ ಇಂದಿನವರೆಗೂ ಮುಂದೆಂದು ಯಾವುದೇ ದಿನಗಳಲ್ಲಿ ಇರಲಿ, ಸುಳ್ಳಿಗಿಂತಲೂ ಸತ್ಯಕ್ಕೆ ಬೆಲೆ ಅದ. ಯಾಕೆ ಬೆಲೆ ಅದಂದ್ರ ಸತ್ಯವನ್ನ ನಾವು ನಮ್ದಾಗಿಸ್ಕೊಳ್ಬೇಕು. ಯಾಕೆಂದ್ರೆ ಸತ್ಯದಿಂದ ನಮಗೆ ಸಾಕಷ್ಟು ಲಾಭಗಳದಾವ. ನಮ್ಮ ಪರಂಪರೆಯಲ್ಲಿ, ನಮ್ಮ ಸನಾತನ ಧರ್ಮಗಳಲ್ಲಿ, ಧರ್ಮದಲ್ಲಿ, ವೇದೋಪನಿಷತ್ತುಗಳಲ್ಲಿ, ಪುರಾಣಗಳಲ್ಲಿ, ಯಾವುದೇ ತಗೋರಿ ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೇಂದ್ರ ಬಿಂದುನೇ ಸತ್ಯ. ಈಗ ನಾವು ಮುಕ್ತಿ ಪಡ್ಲಿಕ್ಕೆ ಮೂರು ದಾರಿಗಳನ್ನ ತೋರಿಸ್ತಾರ. ಒಂದು ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಕರ್ಮ ಮಾರ್ಗ. ಜ್ಞಾನಯೋಗ, ಭಕ್ತಿ ಯೋಗ, ಕರ್ಮಯೋಗ ಅಂತೇವೆ. ಇವು ಕೇಳಕ್ ಬಹಳ ದೊಡ್ಡ ದೊಡ್ಡ ಪದಗಳ ಅನ್ನಿಸ್ತಾವ, ಮತ್ತದು ದೊಡ್ಡದೇ ಸಣ್ಣದೇ ಅಲ್ಲ. ಜ್ಞಾನ ಯೋಗ, ಜ್ಞಾನದೊಂದಿಗೆ ಕೂಡಿಕೊಳ್ಳುವುದು. ನಾವು ಯೋಗ ಅಂದ್ರೆ ಕೂಡಿಕೊಳ್ಳುವುದು. ಭಕ್ತಿ ಯೋಗ, ಭಕ್ತಿಯೊಂದಿಗೆ ಕೂಡಿಕೊಂಡು ಬಿಡೋದು. ಕರ್ಮಯೋಗ, ಕರ್ಮದೊಂದಿಗೆ ಕೂಡಿಕೊಂಡು ಬಿಡೋದು. ನಮ್ಮನ್ನ ನಾವು ಎಷ್ಟರ ಮಟ್ಟಿಗೆ ಆ ಜ್ಞಾನದೊಂದಿಗೆ, ಕರ್ಮದೊಂದಿಗೆ, ಭಕ್ತಿಯೊಂದಿಗೆ ಕೂಡ್ಕೊಳ್ಬೇಕಂದ್ರೆ ನಮ್ಮ ಈ ಪಳು ಇರುವಿಕೆ ಏನದವ ಅದೆಲ್ಲ ಮರ್ತೋಗ್ಬಿಡ್ಬೇಕು. ನಮ್ಮ ನಿಜ ನಮ್ಮ ನಿಜವೇನೈತೆ ಅಲ್ಲ ಅದು ಅನಾವರಣ ಆಗುವಷ್ಟು ನಾವು ಭಕ್ತಿಯೊಂದಿಗೆ, ಜ್ಞಾನದೊಂದಿಗೆ, ಕರ್ಮದೊಂದಿಗೆ ಲೀನ ಆಗ್ಬೇಕು. ಇದಕ್ಕೆ ದಾರಿ ಇರೋದು ಅದೇ ಸತ್ಯ. ಅಪಾರವಾದ ಜ್ಞಾನ ನಾವು ಅದೇದು ಗಳಿಸ್ತೀವಿ, ಬಹಳಷ್ಟು ಜ್ಞಾನವನ್ನು ಗಳಿಸ್ತೀವಿ. ಆದ್ರೆ ಎಲ್ಲಾ ಜ್ಞಾನಗಳಿಂದ ಜೀವನದ ಸತ್ಯವನ್ನ ತಿಳ್ಕೊಕ್ಕಾಗಲ್ಲ. ನಮ್ಮ ನಿಜ ಜೀವನವನ್ನ ನಾವು ತಿಳಿದುಕೊಳ್ಳೋಕ್ಕಾಗಲ್ಲ. ಜೀವನದ ಸತ್ಯ ತಿಳ್ಕೊಳ್ಳೋಕಿರ್ತಕ್ಕಂಥ ಒಂದು ಮಾರ್ಗನೇ ಜ್ಞಾನ ಮಾರ್ಗ. ನಾವು ಸತ್ಯವನ್ನು ತಿಳ್ಕೊಂಡೆವು ಅಂತಂದ್ರೆ ಅದು ಜ್ಞಾನ ಮಾರ್ಗ, ಜ್ಞಾನ ಯೋಗ. ಸತ್ಯವನ್ನ ತಿಳಿದುಕೊಡ್ತಿ, ಜೀವನ ನಿಜ ಜೀವನವನ್ನ ತಿಳಿದುಕೊಳ್ಳೋದು. ಇನ್ನ ಸತ್ಯವನ್ನ ನಂಬಿಬಿಡೋದು. ಈ ಜಗತ್ತಿನಲ್ಲಿ ಏನು ಸತ್ಯ, ಮೂಲ ಸತ್ಯವಿದೆಯೋ ಅದನ್ನ ನಾವು ನಂಬಿಬಿಡೋದು. ಎಷ್ಟಂದ್ರೆ ಅದರ ಮೇಲೆ ಒಂಚೂರು, ಒಂದು ಸಣ್ಣ ಎಳೆಯಷ್ಟು ಕೂಡ ಸಂಶಯಕ್ಕೆ ಆಸ್ಪದ ಬೇಡ, ಅಷ್ಟು ನಂಬಿಕೆಯನ್ನ ನಾವು ಅಲ್ಲಿ ಇರಿಸ್ಬೇಕಾಗ್ತದೆ. ಆ ನಂಬಿಕೆ, ಸತ್ಯದ ಮೇಲೆ ನಂಬಿಕೆಯನ್ನ ಇಡುವುದೇ ಭಕ್ತಿ ಮಾರ್ಗ, ಭಕ್ತಿ ಯೋಗ. ಭಗವಂತನ ಮೇಲೆ ಸತ್ಯ ಅಂದ್ರೆ ಭಗವಂತ, ಭಗವಂತನನ್ನ ತಿಳ್ಕೋಕ ಜ್ಞಾನ ಮಾರ್ಗ, ಭಗವಂತನನ್ನ ನಂಬಿದ್ರ ಭಕ್ತಿ ಮಾರ್ಗ. ಇನ್ನ ಭಗವಂತ ಸತ್ಯಪಥದಲ್ಲಿ ನಡೆಯುವುದು, ಸತ್ಯವಂತರಾಗಿರುವುದು, ನಾವು ಏನ್ ಕೆಲಸ ಮಾಡಿದ್ರು ಸತ್ಯದ ಕೂಡಿ ಅದು ಸತ್ಯದ ಸಾಕ್ಷಾತ್ಕಾರ, ಅದು ಕರ್ಮಯೋಗ, ಕರ್ಮ ಮಾರ್ಗ. ನಾವ್ ಏನ್ ಕೆಲಸ ಮಾಡ್ತೀವಲ್ಲ ಅದರಲ್ಲಿ ಸತ್ಯ ಆಗ್ತೀವಿ ಅಷ್ಟೇ. ಸತ್ಯದಿಂದ ಕೆಲಸ ಮಾಡ್ಕೊಂತ ಹೋದೇವು ಅಂದ್ರೆ ಭಗವಂತನ ಎಲ್ಲ ಇರುವಿಕೆ ನಮ್ಗಲ್ಲಿ ಪ್ರಕಟ ಆಕ್ಕೊಂತ ಹೋಗ್ತದ, ತಿಳ್ಕೊಂತ ಹೋಗ್ತದ, ಅನಾವರಣ ಆಗ್ತದೆ. ಅದಕ್ಕಾಗಿ ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ ಇವು ಮೂರು ಸತ್ಯದ ಮೇಲೆ ನಿರ್ಧಾರ ಆಗ್ಯಾವ. ಸತ್ಯಪಥದಲ್ಲಿ ನಡೆಯುವುದು, ಸತ್ಯವನ್ನ ನಂಬುವುದು, ಸತ್ಯವನ್ನ ತಿಳಿದುಕೊಳ್ಳುವುದು. ಸತ್ಯಪಥದಲ್ಲಿ ನಡೆಯುವುದು ಕರ್ಮಯೋಗ, ಸತ್ಯವನ್ನೇ ನಂಬುವುದು ಭಕ್ತಿಯೋಗ, ಸತ್ಯವನ್ನ ತಿಳಿದುಕೊಳ್ಳುವುದು ಜ್ಞಾನಯೋಗ. ಅದಕ್ಕೆ ನಾವು ಸತ್ಯವಂತರಾಗಿರ್ಬೇಕು. ಯಾಕಂದ್ರೆ ಭಗವಂತನ ಸಾಕ್ಷಾತ್ಕಾರ ನಮ್ಮ ಜೀವನದಾಗ ಆಗ್ಬಿಡ್ತು, ನಾವು ದೇವರೇ ಆಗ್ಬಿಡ್ತೀವಿ ಅವಾಗ. ಅದಕ್ಕಾಗಿ ಸತ್ಯಕ್ಕಷ್ಟು ಅಂದಿಗೂ ಇಂದಿಗೂ ಎಂದೆಂದಿಗೂ ಮಹತ್ವ ಅದು. ಧನ್ಯವಾದ.